ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಓಕಲಿಪುರಂ ವಾರ್ಡ್ ಮಹಿಳೆಯರಿಗೆ ನೂತನ ವರ್ಷದ ಮತ್ತು ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಕಾಂಗ್ರೆಸ್ ಮುಖಂಡರಾದ ಶ್ರೀಮತಿ ಪ್ರಿಯಾ ರಾಜ್ ಕಾರ್ತಿಕ್ ಹಾಗೂ ಬೆಂಗಳೂರು ಕೇಂದ್ರ ಎಸ್ಸಿ ವಿಭಾಗದ ಅಧ್ಯಕ್ಷರಾದ ರಾಜ್ ಕಾರ್ತಿಕ್ ರವರ ಉಪಸ್ಥಿತಿಯಲ್ಲಿ ಮಹಿಳೆಯರಿಗೆ ಸೀರೆ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಆರ್ ಗುಂಡೂರಾವ್ ಫೌಂಡೇಶನ್ನ ಉಪಾಧ್ಯಕ್ಷರಾದ ಕುಮಾರಿ ಅನನ್ಯ ರಾವ್ ರವರು ಆಗಮಿಸಿ ಮಹಿಳೆಯರಿಗೆ ಸೀರೆ ವಿತರಿಸಿ ವಾರ್ಡಿನ ಜನತೆಗೆ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಓಕಲಿಪುರಂ ಸಮಾಜ ಸೇವಕರಾದ ಶ್ರೀಮತಿ ಪ್ರಿಯಾ ರಾಜ್ ಕಾರ್ತಿಕ್ ರವರು ಮಾತನಾಡಿ ವಾರ್ಡಿನ ಜನತೆಗೆ ಮತ್ತು ಸಮಸ್ತ ಗಾಂಧಿನಗರ ಕ್ಷೇತ್ರದ ಜನತೆಗೆ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ ತಿಳಿಸುತ್ತಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಕುಮಾರಿ ಅನನ್ಯ ರಾವ್ ರವರಿಗೆ ಧನ್ಯವಾದ ತಿಳಿಸಿದರು.
ಅನನ್ಯ ಮೇಡಮ್ ಅವ್ರು ಬಂದಿದ್ದಕ್ಕೆ ತುಂಬಾ ಧನ್ಯವಾದ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಎಲ್ಲರಿಗೂ ಇವತ್ತು ಪ್ರೋಗ್ರಾಮ್ ತುಂಬಾ ಚೆನ್ನಾಗಾಯ್ತು. ಎಲ್ಲರಿಗೂ ನಾವು ಸಾರೀಸ್ ಕೊಟ್ಟಿದ್ದೀವಿ, ರಾಜು ಅವರು, ಪ್ರಿಯಾ ಅವರು, ಅವ್ರ ಬಿಹಾಫಿಂದ. ಸೊ ನ್ಯೂ ಇಯರ್ ಪ್ರೋಗ್ರಾಮ್ ಮಾಡಿದ್ದಾರೆ. ಸೊ ನನ್ನ ಕಡೆಯಿಂದ ಎಲ್ಲರಿಗೆ ನ್ಯೂ ಇಯರ್ ಶುಭಾಶಯಗಳು.
ಬಗ್ಗೆ ಏನ್ ಹೇಳಕ್ ಬಯಸ್ತಾರೆ ಮೇಡಮ್, ಸೋಷಿಯಲ್ ಆಕ್ಟಿವಿಟೀಸ್ ಬಗ್ಗೆ?
ಅವರು ಬಹಳ ಸೋಷಿಯಲ್ ಆಕ್ಟಿವಿಟೀಸ್ ಮಾಡ್ತಾರೆ, ಜನಗಳಿಗೆ ಹೆಲ್ಪ್ ಮಾಡ್ತಾರೆ, ಮಹಿಳಾಗೆ, ಮಕ್ಕಳಿಗೆ, ಎಲ್ಲರಿಗೆ ಹೆಲ್ಪ್ ಮಾಡ್ತಾರೆ. ಸೊ ಅವ್ರಿಗೆ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂಡ್ ಕಂಟಿನ್ಯೂ ಮಾಡ್ತಾರೆ.
ಈ ಕಾರ್ಯಕ್ರಮದಲ್ಲಿ ಮುಖಂಡರಾದ ರಾಜ್ ಕಾರ್ತಿಕ್, ಶ್ರೀಮತಿ ಪ್ರಿಯಾ ರಾಜ್ ಕಾರ್ತಿಕ್, ಚಂದ್ರಶೇಖರ್, ಸೆಲ್ವಂ ಹಾಗೂ ವೇಲು ಕೃಷ್ಣ, ಮಹಿಳಾ ಮುಖಂಡರು ಹಾಗೂ ಇತರೆ ಕಾಂಗ್ರೆಸ್ ಕಾರ್ಯಕರ್ತರು ಸೀರೆ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.